ಈ ಎಲ್ಲ ಟಿ ಸಿ ಎಸ್ಸು, ಇನ್ಫೋಸಿಸ್ಸು ಒಂದು ನೂರು ಕಂಪ್ನಿಗೆ ತೊಂಬತ್ತೊಂಬತ್ತು ಪೈಸೆ, ತೊಂಬತ್ತು ರೂಪಾಯಿ ರೂಪಾಯಿ ಅಲ್ಲ, ತೊಂಬತ್ತೊಂಬತ್ತು ಪೈಸೆ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಅದನ್ನು. ಹೀಗಾಗಿ ನಾನು ಹೇಳಿದೆ ಅಷ್ಟೇ, ಅಲ್ಲಿನೂ ಹೋರಾಟ ಮಾಡಿ ಅಂತ ಹೇಳಿದೆ ನಾನು.
ಎಚ್ ಎಲ್ ಬೇಕಂತ ಕೇಳಿದ್ರಲ್ಲ ಸರ್, ಎಚ್ ಎಲ್ ಬೇಕಂತ ಕೇಳಿದ್ರಲ್ಲ.
ಆ ಕೇಳಿದರು, ಎಚ್ ಎಲ್ ಬೇಕಂತ ಕೇಳಿದ್ರು. ನಾನು ಎಚ್ ಎಲ್ ಚೇರ್ಮನ್ ಭೇಟಿಯಾಗಿ, ಎಚ್ ಎಲ್ ಚೇರ್ಮನ್ ನಿನ್ನೆ ಬಂದಿದ್ದು ಹಿಂದೂದಲ್ಲಿ ನೀವು ನೋಡಿದಿರ್ಬೇಕು ಆರ್ಟಿಕಲ್ಲು. ನಾನು ಎಚ್ ಎಲ್ ಚೇರ್ಮನ್ ಭೇಟಿಯಾಗಿ ನಾನು ಅದು ಪಬ್ಲಿಸೈಸ್ ಮಾಡಲಿಲ್ಲ. ಭೇಟಿಯಾಗಿ ಅವ್ರಿಗೆಲ್ಲ ಏನು ಬೇಕು ನಾನು ಕೊಡ್ತೀನಿ ಅಂತ ಹೇಳಿದ್ದೀನಿ. ಎಚ್ ಎಲ್ ನಾನು ಬಿಟ್ಕೊಡುವಂಥ ಪ್ರಶ್ನೆ ಬರೋದಿಲ್ಲ. ಚೇರ್ಮನ್ರು ನನಗೆ ಹೋದ ತಿಂಗಳು ಭೇಟಿಯಾಗಿದ್ದರು. ಭೇಟಿ ಆದಮೇಲೆ ಆ ಹಿಂದೂ ಆರ್ಟಿಕಲ್ ಶೇರ್ ಮಾಡಿರಪ್ಪ ಅದನ್ನು ಇವತ್ತೊಂದು ನಾನು ಹೇಳಿದ್ದೀನಿ ಎಲ್ಲರಿಗೆ, ಎಲ್ಲ ನಿಮಗೆ ಭೂಮಿಗೆ ಎಕ್ಸ್ಟ್ರಾ ಭೂಮಿ ಏನೇನು ಬೇಕು ಅನ್ನೋದು ಅವರೇ ಎಕ್ಸ್ಪ್ರೆಸ್ ಮಾಡಿದ್ದಾರೆ. I am very happy ministers ಅದು ಅಂತೇಳಿ. ಹೀಗಾಗಿ ಇದು ಭಾಳ ಸ್ಪರ್ಧಾತ್ಮಕ ಇದರಲ್ಲಿದ್ದೀವಿ. ಆ ದೃಷ್ಟಿಯಲ್ಲಿ ಇವತ್ತು ದಿವಸ ಹೇಳಿದ್ದೀವಿ. ನನಗೇನು ಅವ್ರ ಬಗ್ಗೆ ವೈಯಕ್ತಿಕವಾದಂಥ ಯಾವುದೂ ಇಲ್ಲ, ಅಥವಾ ಅವ್ರಿಗೆ ನನ್ನ ಬಗ್ಗೆ ಏನು ವೈಯಕ್ತಿಕವಾದಂಥ ಯಾವುದೂ ಇಲ್ಲ. ಹೀಗಾಗಿ ಅಲ್ಲಿನೂ ಹೋರಾಟ ಮಾಡಿ ಆಂಧ್ರದಾಗ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ದಿವಸ ಲ್ಯಾಂಡ್ ಎಕ್ವಿಷನ್ ನಡೀತಾ ಇದೆ. ನಮ್ಮದು ಏರೋಸ್ಪೇಸ್ ಸಲುವಾಗಿ ಸ್ವಲ್ಪ ನಡೀತಾ ಇದೆ, ಈಗ ಅಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ನಡೀತಿದೆ ಆಂಧ್ರ ಪ್ರದೇಶದಲ್ಲಿ ಇವತ್ತು ದಿವಸ. ನಮಗೆ ಕಾಂಪಿಟೇಟರ್ಸ್ ಅವರು, ಇವ್ರ ಪ್ರಭಾವ ಜಾಸ್ತಿ ಇದೆಯಲ್ಲ ಆಂಧ್ರ ಪ್ರದೇಶದಲ್ಲಿ. ತೆಲ ಇವತ್ತು ದಿವಸ ಹೈದರಾಬಾದ್ನಲ್ಲಿ, ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ ಇವ್ರು ಹೋರಾಟ ಮಾಡಲಿ ಅಂತೇಳಿ ನನ್ನ ಆಶಯ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.